Hi friends, welcome to unboxing Kannada. ನಾನಿವತ್ತು ಈ ಒಂದು ಮೋಸದ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಬರುವಂತದ್ದು. ಈ ಮೋಸ ಅಂತ ಹೇಳಿದ್ರೆ ಮೊದಲೆಲ್ಲ ಕೂತಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಸಣ್ಣ ಮಟ್ಟದಲ್ಲೆಲ್ಲ ಮೋಸ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಹೈಟೆಕ್ ಆಗಿ ತಂತ್ರಜ್ಞಾನವನ್ನು ಬಳಸಿಕೊಂಡು ಮೋಸ ಮಾಡುವವರ ಒಂದು ಯುಗ ಅಂತಾನೆ ಹೇಳ್ಬಹುದು. ಇತ್ತೀಚೆಗೆ ಒಂದು ಘಟನೆ ನಡೀತು. ಅಂದ್ರೆ ಒಂದ್ 2 ದಿನಗಳ ಹಿಂದೆ ಉಪ್ಪಿನಂಗಡಿ ಅವರ ಯುವತಿ 9,97,000 ರೂಪಾಯಿಯನ್ನ ಕಳ್ಕೊಂಡಿರುವಂತಹ ಒಂದು ಘಟನೆ. ಕೇವಲ ಒಂದು ಟೆಲಿಗ್ರಾಮ್ ಅಲ್ಲಿ ಬಂದಿರುವಂತಹ ಒಂದು ಸಣ್ಣ ಹೂಡಿಕೆಯ ವಿಚಾರವನ್ನು ನಂಬ್ಕೊಂಡು ಅದಕ್ಕೆ ಮತ್ತೆ ಮತ್ತೆ ಇನ್ವೆಸ್ಟ್ ಮಾಡಿ ಅದರಲ್ಲಿ ದುಡ್ಡು ಮಾಡ್ಲಿಕ್ಕೆ ಆಗ್ತದೆ ಅಂತ ಅನ್ಕೊಂಡು ಈ ರೀತಿ ದುಡ್ಡನ್ನು ಕಳ್ಕೊಂಡಿರುವಂತಹ ಘಟನೆ ಇದು. ಎಲ್ಲವನ್ನು ಹಂಚ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನ ವೀಕ್ಷಿಸ್ತಾ ಇದ್ರೆ ಪೇಜ್ ಅನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ನಮ್ಮ ಪೇಜ್ ಅನ್ನ ಯಾಕೆ ಫಾಲೋ ಮಾಡ್ಬೇಕು ಅಂತ ಹೇಳ್ತೀನಿ. ನಮ್ಮ ಈ ಒಂದು ಚಾನೆಲ್ ಅಲ್ಲಿ ಬೇರೆ ಬೇರೆ ನಿಮ್ಮ ದೈನಂದಿನ ವಿಚಾರಗಳಿಗೆ ಸಂಬಂಧಿಸಿರುವಂತಹ ಹಲವು ವಿಡಿಯೋಗಳು ಬರ್ತಾ ಇರುತ್ತೆ. ಜೊತೆಗೆ ವೆಹಿಕಲ್ ನ ರಿವ್ಯೂ ಇರುತ್ತೆ, ಟೂರಿಸಂ ಎಕ್ಸ್ಪ್ಲೋರ್ ಇರುತ್ತೆ, ದೈನಂದಿನ ವ್ಲಾಗ್ಗಳಿರುತ್ತೆ, ಅಡುಗೆ ಮಾಹಿತಿ ಇರುತ್ತೆ, ಟೆಕ್ ಇನ್ಫಾರ್ಮೇಶನ್ ಇರುತ್ತೆ. ಎಲ್ಲಾ ರೀತಿಯ ವಿಚಾರಗಳನ್ನು ನಾವು ನಮ್ಮ ಈ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಅದಕ್ಕಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಇನ್ನೊಂದ್ಸಲ ನಾನು ನೆನಪಿಸ್ತಾ, ಈ ಒಂದು ಘಟನೆ ಅಂತ ಹೇಳುವಂಥದ್ದು ಕಳೆದ ಹಲವು ಸಮಯಗಳಲ್ಲಿ ನಡೀತಾನೆ ಇದೆ. ಎಲ್ಲಿಯವರೆಗೆ ಮೋಸ ಹೋಗುವವರು ಇರ್ತಾರೋ ಅಲ್ಲಿಯವರೆಗೆ ಮೋಸ ಮಾಡುವವರು ಇರ್ತಾರೆ ಅಂತ ಹೇಳುವಂಥದ್ದು ಈ ಹಿಂದಿನ ಒಂದು ಕಾಲದಿಂದಲೂ ಬಂದಿರುವಂತಹ ಒಂದು ಗಾದೆ ಮಾತು. ಆದ್ರೆ ಇತ್ತೀಚೆಗೆ ಸ್ವಲ್ಪ ಹೈಟೆಕ್ ಆಗಿ ಮೋಸ ಮಾಡುವವರು ಇರುವ ಕಾರಣ ಸ್ವಲ್ಪ ದೊಡ್ಡ ಮಟ್ಟದಲ್ಲೇ ದುಡ್ಡು ಹೋಗ್ತಾ ಇದೆ, ಕೊಳ್ಳೆ ಹೊಡಿತಾ ಇರ್ತಾರೆ. ಕಳೆದ ಒಂದು 4-5 ತಿಂಗಳ ಹಿಂದೆ ಒಂದು RPC ಅಂತ ಹೇಳುವಂತಹ ಒಂದು ಸಂಸ್ಥೆಯವರು ನಮ್ಮ ಆಸುಪಾಸಿನ ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಅದೆಷ್ಟೋ ಲಕ್ಷಾಂತರ ದುಡ್ಡು ಕಳ್ಕೊಂಡವರು ಇದ್ದಾರೆ. ಅದರಲ್ಲಿ RPCಯಲ್ಲಿ RPCಯ ಬಗ್ಗೆ ಸರಣಿ ವಿಡಿಯೋಗಳನ್ನೇ ಹಾಕಿದ್ದೆ. ಆದ್ರೆ ಇತ್ತೀಚಿನ ಈ ಒಂದು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳುವಂಥದ್ದು ಸಿಂಪಲ್ ಆಗಿ ನಿಮ್ಗೆ ಕೆಲವೊಂದು ವಿಚಾರಗಳನ್ನ ಹೇಳ್ತಾ ಹೋಗ್ತೀನಿ, ಹೇಗೆ ನೀವು ಸುಲಭದಲ್ಲಿ ಮೋಸ ಹೋಗೋದು ಅಂತ ಹೇಳುವಂಥದ್ದನ್ನ. ತುಂಬಾ ಏನೋ ಟೆನ್ಷನ್ ಮಾಡುವಂತಹ ವಿಷಯ ಅಲ್ಲ, ಸಿಂಪಲ್ ಆಗಿರುವಂತಹ ವಿಷಯ. ನಾವು ಥಿಂಕ್ ಮಾಡ್ಬೇಕಾದ್ದು ಇಷ್ಟೇ, ನಮ್ಗೆ ಸುಲಭದಲ್ಲಿ ದುಡ್ಡು ಮಾಡ್ಲಿಕ್ಕೆ ಆಗೋದಿದ್ರೆ ಯಾರು ನಮ್ಮಲ್ಲಿ ಹೇಳೋದಿಲ್ಲ ನಿಮ್ಗೆ ದುಡ್ಡು ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳುವಂಥದ್ದನ್ನ. ಯಾಕಂದ್ರೆ ಅವರ ಅಣ್ಣ ತಮ್ಮಂದಿರಲ್ಲಿ ಮಾಡಿಸ್ತಾರೆ, ಇಲ್ಲಾಂದ್ರೆ ಅಕ್ಕ ತಂಗಿಯರಲ್ಲಿ ಮಾಡಿಸ್ತಾರೆ, ಅವರ ಫ್ಯಾಮಿಲಿ ಮೆಂಬರ್ಸ್ ಅಲ್ಲೇ ಅವ್ರು ದುಡ್ಡು ಮಾಡಿಸ್ತಾರೆ. ಹೇಗಾದ್ರೂ ಸುಲಭದಲ್ಲಿ ದುಡ್ಡು ಮಾಡುವಂತ ಪ್ಲಾನ್ ಇದ್ರೆ ಆ ರೀತಿ ಅವರ ಸ್ವಂತದವರನ್ನ ಯಾರನ್ನು ಮೋಸ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಮ್ಮಂತವರನ್ನ ಬಲೆಗೆ ಬೀಳಿಸುವಂಥದ್ದು. ಏನೋ ಟೆಲಿಗ್ರಾಮ್ ಅಲ್ಲಿ ಒಂದು ಮೆಸೇಜ್ ಬಂತಂತೆ, 100 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ 130 ರೂಪಾಯಿ ಮಾಡೋಕ್ಕಾಗತ್ತೆ. ಅಂದ್ರೆ ಒಂದು ಟಾಸ್ಕ್ ಕೊಡ್ತಾರೆ, ಆ ಟಾಸ್ಕ್ ಕಂಪ್ಲೀಟ್ ಮಾಡಿದ್ರೆ 30 ರೂಪಾಯಿ ಎಕ್ಸ್ಟ್ರಾ ಸಿಗುವಂಥದ್ದು. ಅದರಲ್ಲಿ 100 ರೂಪಾಯಿ ಹಾಕಿದ್ರೆ 130 ಬರುತ್ತೆ. ಆಗ್ಲೇ ನನಗೆ ಒಂಥರ ಆಸೆ ಆಗುವಂಥದ್ದು, 100 ರೂಪಾಯಿ ಹಾಕಿದಾಗ ನನಗೆ 30 ರೂಪಾಯಿ ಸುಲಭದಲ್ಲಿ ಸಿಕ್ಕಿತು. ನಿಮ್ಗೆ ಅದಕ್ಕೆ ಟಾಸ್ಕ್ ಹೇಗೆ ದಿನದಲ್ಲಿ ಒಂದು 6 8 ಟಾಸ್ಕ್ 10 ಟಾಸ್ಕ್ ಆ ರೀತಿ ಬರುವಂಥದ್ದು. RPC same type ಅಲ್ಲಿ ಬೇರೆ ಬೇರೆ ಮೆಥಡ್ ಅಲ್ಲಿ ಬರುವಂಥದ್ದು. ಅದರಲ್ಲಿ ನಿಮ್ಗೆ 100 ರೂಪಾಯಿ ಹಾಕಿದ್ರೆ 130 ಬರುತ್ತೆ, ಅದೇ 1000 ಹಾಕಿದ್ರೆ 1300 ಬರುತ್ತೆ, 2000 ಹಾಕಿದ್ರೆ 2600 ಬರುತ್ತೆ. ಈ ರೀತಿ ದುಡ್ಡು ಡಬಲ್ ಡಬಲ್ ಆಗ್ತಾ ಹೋಗುವಂಥದ್ದು. ನಾವು ಅದನ್ನ ನಂಬ್ಕೊಂಡು ಅದಕ್ಕೆ ಇನ್ವೆಸ್ಟ್ ಮಾಡ್ತೀವಿ. ನಾನು ಕೆಲವಂಥದ್ದು ನಾವೆಲ್ಲ ಈ ಓವರ್ ಸ್ಮಾರ್ಟ್ ಆಗಿ ಥಿಂಕ್ ಮಾಡ್ಲಿಕ್ಕೆ ಹೋಗಿ ನಾವು ದುಡ್ಡು ಮಾಡೋದು ಮಾತ್ರ ಇನ್ನೊಬ್ಬರಲ್ಲಿ ಹೇಳಿದ್ರೆ ಅವರು ದುಡ್ಡು ಮಾಡಿದ್ರೆ ನಮ್ಗಿಂತನೂ ಸ್ವಲ್ಪ ಮೇಲಿನ ಮಟ್ಟಕ್ಕೆ ಹೋದ್ರೆ ಅಂತ ಹೇಳಿ ನಾವು ಯಾರಲ್ಲೂ ಹೇಳಲಿಕ್ಕೆ ಹೋಗೋದಿಲ್ಲ. ನಾವು ಅಲ್ಲಿ ಇಲ್ಲಿ ಸಾಲ ಮಾಡ್ಕೊಂಡು ಇರೋ ಚಿನ್ನವನ್ನೆಲ್ಲ ಇಂಟ್ರೆಸ್ಟ್ ಕಟ್ಕೊಂಡು ಏನಾದರೂ ಮಾರಾಟ ಮಾಡ್ಕೊಂಡು ಏನಾದರೂ ಇನ್ವೆಸ್ಟ್ ಮಾಡ್ತೀವಿ. ಇದು ಕೂಡ ಆಗಿರುವಂಥದ್ದು ಅದೇ ರೀತಿ. ಟೆಲಿಗ್ರಾಮಲ್ಲಿ ಲಿಂಕ್ ಬಂತು, 100 ರೂಪಾಯಿ ಇನ್ವೆಸ್ಟ್ ಮಾಡಿದ್ರು, 200 ರೂಪಾಯಿ ಇನ್ವೆಸ್ಟ್ ಮಾಡಿದ್ರು, ಹಾಗೆ ದುಡ್ಡಿಗೆ ಲಾಭ ಬರ್ತಾನೆ ಹೋಯ್ತು. ಹಾಗೆ ಇನ್ವೆಸ್ಟ್ ಮಾಡಿ ಮಾಡಿ ಹೋಗಿರುವಂಥದ್ದು 9,97,000 ರೂಪಾಯಿ. ಅಲ್ಲಿ ಹೋದಾಗ ಮತ್ತೆ ವಾಪಸ್ ಆ ದುಡ್ಡನ್ನು ರಿಲೀಸ್ ಮಾಡ್ಬೇಕಂತ ಹೇಳಿದ್ರೆ ಎಕ್ಸ್ಟ್ರಾ ದುಡ್ಡು ಹಾಕ್ಬೇಕು ಅಂತ ಹೇಳಿದ್ರು. ಆವಾಗ ಅರಿವಾಯ್ತು ನಾನು ಮೋಸ ಹೋಗಿ ಆಗಿದೆ ಅಂತ ಹೇಳುವಂಥದ್ದನ್ನು. ಎಷ್ಟು ಸುಲಭದಲ್ಲಿ ಯಾಮಾರಿಸ್ತಾರೆ ಅಂತ ಹೇಳಿದ್ರೆ, ಅದು ಉಪ್ಪಿನಂಗಡಿಯಲ್ಲಿ ಕೆಲಸ ಮಾಡ್ತಿರುವಂತಹ ಒಬ್ರು ಯುವತಿ ಏನೋ ಅಲ್ಲಿ ಇಲ್ಲೆಲ್ಲ ಸಾಲ ಮಾಡ್ಕೊಂಡು ದುಡ್ಡನ್ನ ಇನ್ವೆಸ್ಟ್ ಮಾಡಿದ್ರು ಯಾವುದೊಂದು ಕಂಪನಿಗೆ. ಅದರಲ್ಲಿ ಈಗ ಮೋಸ ಹೋಗಿರೋ ಬಗ್ಗೆ ಇದರಲ್ಲಿ ಯಾವುದು ಸೆನ್ ಪೊಲೀಸ್ ಠಾಣೆಯಲ್ಲಿ ಮಂಗಳೂರಲ್ಲಿ ಅವರು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದಾರೆ. ಸುಲಭದಲ್ಲಿ ದುಡ್ಡು ಮಾಡ್ಲಿಕ್ಕೆ ಹೋದ್ರೆ ನಾವು ಕೂಡ ಇದೇ ಪಾಡನ್ನ ಪಡ್ಬೇಕಾಗ್ತದೆ. ಅದಕ್ಕಾಗಿ ನೀವು ಯಾವುದೇ ಕಾರಣಕ್ಕೂ ಸುಲಭದಲ್ಲಿ ದುಡ್ಡು ಮಾಡುವಂತಹ ಯೋಚನೆಯನ್ನು ಬಿಟ್ಬಿಡಿ. ನಿಮ್ಗೆ ಹಾಗೂ ದುಡ್ಡು ಮಾಡ್ಬೇಕಂತ ಅವಶ್ಯಕತೆ ಬಂದ್ರೆ ಡಿಜಿಟಲ್ ಕಂಟೆಂಟ್ ರೈಟರ್ ಆಗಿ ರೀಲ್ಸ್ ಹಾಕಿ, ನಿಮಗೆ ಫೇಸ್ಬುಕ್ ಅಲ್ಲಿ ದುಡ್ಡು ಬರುತ್ತೆ. ಫೇಸ್ಬುಕ್ ಅಲ್ಲಿ ರೀಲ್ಸ್ ಮಾತ್ರ ಹಾಕಿದ್ರು ಕಾಮಿಡಿ ಮಾಡಿ ಹಾಕಿ, ನಿಮ್ಮ ಟ್ಯಾಲೆಂಟ್ ಅನ್ನ ನೀವು ಫೇಸ್ಬುಕ್ ಅಲ್ಲಿ ಯೂಸ್ ಮಾಡಿ, 100% ನಿಮಗೆ ದುಡ್ಡು ಬರುತ್ತೆ. ಯೂಟ್ಯೂಬ್ಗಿಂತನೂ ನಿಮಗೆ ರೀಲ್ಸ್ ಹಾಕೋದಿದ್ರೆ ಫೇಸ್ಬುಕ್ ಅಲ್ಲಿ ಚೆನ್ನಾಗಿರುವಂಥ ದುಡ್ಡು ಬರುತ್ತೆ. ಒಬ್ಬರ ಸ್ಯಾಲ್ರಿ ಒಂದು ಲೆವೆಲ್ ರೀಚ್ ಆದ್ರೆ ನಿಮ್ಗೆ ಕಡಿಮೆ ಅಂದ್ರೆ ಒಂದು 30-40 ಸಾವಿರ ರೂಪಾಯಿ ದುಡಿಯೋರು ನಮ್ಮ ಕಣ್ಣೆದುರುಗಡೆ ಏನೇ ಇದ್ದಾರೆ, ಕಡಬ ವ್ಯಾಪ್ತಿಯಲ್ಲೇ ಇದ್ದಾರೆ, 40,000 50,000 ದುಡಿಯುವಂಥವ್ರು ಫೇಸ್ಬುಕ್ ಅಲ್ಲಿ. ನಿಜ ಹೇಳ್ಬೇಕಂದ್ರೆ ನಾನು ಕೂಡ ಅಷ್ಟು ದುಡಿತಾ ಇಲ್ಲ ಈ ಡಿಜಿಟಲ್ ಮಾರ್ಕೆಟ್ ಅಲ್ಲಿ, ಬಟ್ ಅಷ್ಟೊಂದು ದುಡಿಯೋರು ಇದ್ದಾರೆ, ನಮ್ಮ ಕಣ್ಣ ಎದುರುಗಡೆ ಇದ್ದಾರೆ. ನಾನು ಹೇಳುವಂಥದ್ದು ಇಷ್ಟೇ, ನೀವು ಯಾವುದೇ ಕಾರಣಕ್ಕೂ ಮೋಸ ಹೋಗ್ಲಿಕ್ಕೆ ನಿಲ್ಬೇಡಿ. ಇತ್ತೀಚೆಗೆ ನನ್ನ ವೈಫ್ಗೆ ಯಾರೋ ಅವರ ಫ್ರೆಂಡು ಕಾಲ್ ಮಾಡಿದ್ರಂತೆ. ಕಾಲ್ ಮಾಡಿ ಹೇಳಿರುವಂಥದ್ದು, ಒಂದು ಟಾಸ್ಕ್ ಇದೆ, ನೀವು ಟಾಸ್ಕ್ ಕಂಪ್ಲೀಟ್ ಮಾಡಿದ ಕೂಡಲೇ ನಿಮಗೆ ಸ್ಯಾಲ್ರಿ ಬರ್ತಾ ಹೋಗುತ್ತೆ. ನಾನು ಹೇಳುವಂಥದ್ದು, ಆ ರೀತಿಯ ಟಾಸ್ಕ್ ಕಂಪ್ಲೀಟ್ ಮಾಡ್ತಾ ಹೋದ ಹಾಗೇನೆ ದುಡ್ಡನ್ನು ಇನ್ವೆಸ್ಟ್ ಮಾಡ್ತಾ ಹೋಗ್ಬೇಕು. ಕೊನೆಗೆ ನಮ್ಮ ಎಲ್ಲ ಡಾಕ್ಯುಮೆಂಟ್ ಅವರ ಕೈಲಿರುತ್ತೆ. ನಮ್ಮ ಆಧಾರ್ ಕಾರ್ಡ್ ಇಂದ ಹಿಡಿದು, ಪ್ಯಾನ್ ಕಾರ್ಡ್ ಇಂದ ಹಿಡಿದು, ಬ್ಯಾಂಕ್ ಡೀಟೇಲ್ ಇಂದ ಎಲ್ಲ ಅವರ ಕೈಲಿರುತ್ತೆ. ನಮ್ಮ ಅಕೌಂಟ್ ಅನ್ನು ಯಾವಾಗ ಬೇಕಾದ್ರೂ ಅವರು ಹ್ಯಾಕ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ ಕಾರಣ ನಾವು ಯಾರಿಗೂ ನಮ್ಮ ಈ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳಿಗೆಲ್ಲ ನಮ್ಮ ಅಕೌಂಟ್ ಡೀಟೇಲ್ ಅನ್ನು ಕೊಡ್ಲಿಕ್ಕೆ ನಿಲ್ಲೋದು ಬೇಡ, ಮೋಸ ಹೋಗೋದು ಬೇಡ ಅಂತ ಹೇಳುವಂತ ಮಾತನ್ನು ನೆನಪಿಸ್ತಾ ಇದ್ದೇನೆ. ಜೊತೆಗೆ ಇನ್ನೊಂದು ವಿಚಾರ ಇದೆ. ಮೀಶೋ, ಅಮೆಜಾನ್, ಫ್ಲಿಪ್ಕಾರ್ಟ್ ಈ ರೀತಿಯ ಅಪ್ಲಿಕೇಶನ್ಗಳ ಹೆಸರಲ್ಲಿ Amazon.au, Amazon dot ಇಲ್ಲಾಂದ್ರೆ Amazon.in, ಇಲ್ಲಾಂದ್ರೆ Amazon.com ಅಂತ ಬರುವಂಥದ್ದು. ಅದರ ಬದಲಿಗೆ ಬೇರೆ ಏನಾದರೂ ಅಲ್ಲಿಗೆ 3-4 ಎಕ್ಸ್ಟ್ರಾ ಲೆಟರ್ಸ್ ಅನ್ನ ಹಾಕಿಟ್ಟಿರ್ತಾರೆ. ಈ ರೀತಿ ಹೆಸರು ಸ್ಟಾರ್ಟಿಂಗ್ ನೋಡ್ಬೇಕಂದ್ರೆ ಅಮೆಜಾನ್ ಅಂತ ನಾವು ಅನ್ಕೊಂಡಿರ್ತೀವಿ, ಮೀಶೋ ಅಂತಾನೆ ಅನ್ಕೊಂಡಿರ್ತೀವಿ. ಈ ರೀತಿ ಅದರ ಹೆಸರಲ್ಲಿ ಬೇರೆ ಬೇರೆ ಫೇಕ್ ವೆಬ್ಸೈಟ್ಗಳಿರುತ್ತೆ. ಅವರು ನಮ್ಮನ್ನ ಕಾಂಟ್ಯಾಕ್ಟ್ ಆಗ್ತಾರೆ, ಪಾರ್ಟ್ ಟೈಮ್ ಜಾಬ್ ಕೊಡ್ತೀವಿ, ನೀವು ಟಾಸ್ಕ್ ಕಂಪ್ಲೀಟ್ ಮಾಡಿ ನಿಮಗೆ 30 ರೂಪಾಯಿ ಕೊಡ್ತೀವಿ ಫಸ್ಟ್ ಟಾಸ್ಕ್ಗೆ, ಸೆಕೆಂಡ್ ಟಾಸ್ಕ್ಗೆ 60, ನೆಕ್ಸ್ಟ್ ಟಾಸ್ಕ್ಗೆ 100, ಈ ರೀತಿ ಟಾಸ್ಕ್ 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 ಅಂತಾನೆ ಕೊಡ್ತಾ ಹೋಗ್ತಾರೆ. ನಾವೆಲ್ಲ ಅದರಲ್ಲಿ ದುಡ್ಡು ಬರುವಂತ, ಅಂದ್ರೆ ದುಡ್ಡು ಮಾಡುವ ಯೋಚನೆ, ಆನ್ಲೈನಲ್ಲಿ ದುಡ್ಡು ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳುವಂತಹ ನಂಬಿಕೆ ಮೇಲೆ ನಾವು ಅದರಲ್ಲಿ ನಮ್ಮ ಟೈಮನ್ನ ವೇಸ್ಟ್ ಮಾಡ್ತೀವಿ. ನಾವು ಅದರಲ್ಲಿ ನಮ್ಮ ಡೀಟೇಲನ್ನೆಲ್ಲ, ಅಕೌಂಟ್ ಡೀಟೇಲ್ಸ್ ಅನ್ನೆಲ್ಲ ಕೊಟ್ಟಿರ್ತೀವಿ. ನಾವೆಲ್ಲ ಅದರಲ್ಲಿ ತೊಡಗಿಸ್ಕೊಂಡ್ಮೇಲೆ ಸ್ವಲ್ಪ ಅಂದ್ರೆ ದುಡ್ಡು ಕೊಡ್ತಾರೆ, ಕೊಡೋದಿಲ್ಲ ಅಂತ ಹೇಳೋದಿಲ್ಲ. 60 ರೂಪಾಯಿ ಕೊಡ್ತಾರೆ, 100 ರೂಪಾಯಿ ಕೊಡ್ತಾರೆ, 200 ರೂಪಾಯಿ ಕೊಡ್ತಾರೆ, 500 ರೂಪಾಯಿ ಕೊಡ್ತಾರೆ. ಸ್ವಲ್ಪ ಲೆವೆಲ್ ವರೆಗೆ ದುಡ್ಡು ಕೊಟ್ಟೆ ಕೊಡ್ತಾರೆ, 1,000 2,000 ಕೊಡ್ತಾರೆ. ಯಾಕಂದ್ರೆ ನಮ್ಮನ್ನು ಆಸೆ ಭರಿಸಬೇಕು, ನಾವು ಆ ಒಂದು ಅವರ ಜಾಲಕ್ಕೆ ಬೀಳ್ಬೇಕು, ಅವರ ಮೋಸದ ಬಲೆಗೆ ನಾವು ಬೀಳ್ಬೇಕು. ಅಲ್ಲಿಯವರೆಗೆ ಅವರು ನಮ್ಗೆ ಆಸೆ ಹುಟ್ಟಿಸ್ತಾರೆ, ದುಡ್ಡು ಕೊಟ್ಟೆ ಕೊಡ್ತಾರೆ. ಅಂದ್ರೆ ದುಡ್ಡು ಕೈಗೆ ನೇರವಾಗಿ ಕೊಡುವಂಥದ್ದಲ್ಲ, ಸಣ್ಣ ಅಮೌಂಟ್ ಎಲ್ಲ ಫಸ್ಟ್ ಕೊಟ್ಟಿರ್ತಾರೆ, ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ದೊಡ್ಡ ಅಮೌಂಟ್ ಎಲ್ಲ ವ್ಯಾಲೆಟ್ ಅಲ್ಲಿ ಹಾಕಿಟ್ಟಿರ್ತಾರೆ. ನಾವು ವ್ಯಾಲೆಟ್ ಇಂದ ರಿಲೀಸ್ ಮಾಡ್ಬೇಕು ಅಂತ ಹೇಳಿದ್ರೆ ನಾವು ಇನ್ವೆಸ್ಟ್ ಮಾಡ್ಲೇಬೇಕಾಗುತ್ತೆ. ನಾವು ಹೇಗೂ ದುಡ್ಡು ಬರುತ್ತಲ್ಲ, ಇನ್ವೆಸ್ಟ್ ಮಾಡಿದ್ರೆ ದುಡ್ಡು ಸಿಗುತ್ತಂತ ಹೇಳುವಂತ ನಂಬಿಕೆಯಲ್ಲಿ ನಾವು ಮತ್ತು ಮತ್ತು ಇನ್ವೆಸ್ಟ್ ಮಾಡ್ತೀವಿ. ಇನ್ವೆಸ್ಟ್ ಮಾಡಿದಾಗ ಹಾಕಿರೋ ದುಡ್ಡು ಹೋಯ್ತು, ಇನ್ವೆಸ್ಟ್ ಮಾಡಿರೋ ಅದು ಹೋಯ್ತು, ಆ ಟೈಮು ವೇಸ್ಟ್ ಆಯ್ತು. ನಮ್ಮ ಅಕೌಂಟ್ ಕೂಡ, ಅಕೌಂಟ್ ಡೀಟೇಲ್ ಎಲ್ಲ ಅವರ ಕೈಲಿರುತ್ತೆ. ನಮ್ಮ ಅಕೌಂಟ್ ಯಾವುದೇ ಕ್ಷಣದಲ್ಲಿ ಅಕೌಂಟ್ ಕೂಡ ಫ್ರೀಸ್ ಆಗ್ಲಿಕ್ಕೆ ಚಾನ್ಸಸ್ ಇದೆ. RPC ಕೂಡ ಆದಷ್ಟೇ, ಇದೇ ರೀತಿಯಲ್ಲಿ RPCಯಲ್ಲಿ ಮೋಸ ಮಾಡಿದ್ರು. ನನ್ನ ಫ್ರೆಂಡ್ಸ್ ಅಂತೂ ಪಾಪ ಎಲ್ಲೆಲ್ಲೆಲ್ಲ ಸಾಲ ಮಾಡ್ಕೊಂಡು ಹೋಗಿ, ಚಿನ್ನವನ್ನು ಅಡವಿಟ್ಟು ಹೋಗಿ ಸಾಲ ಮಾಡ್ಕೊಂಡು ಅದರಲ್ಲಿ ಸೇರಿದವರಿದ್ದಾರೆ. ಇದೇ ರೀತಿಯ ಇನ್ನೊಂದು ಅಪ್ಲಿಕೇಶನ್ ಬಂದಿತ್ತು, ವಿಡಿಯೋ ನೋಡಿ ಅಂತೇಳಿ. ಸಿಂಪಲ್ ಆಗಿರುವಂತ ನೀವು ವಿಡಿಯೋ ನೋಡಿ, ವಿಡಿಯೋ ನೋಡಿದ್ರೆ ನಿಮಗೆ ಸ್ವಲ್ಪ ದಿನದಲ್ಲಿ 10 ವಿಡಿಯೋನ ನೋಡ್ಬೇಕು. RPC ಟೈಪಲ್ಲಿ, RPCಯಲ್ಲಿ ಆ್ಯಡ್ ನೋಡ್ಬೇಕಿತ್ತು, ಬಟ್ ಇದರಲ್ಲಿ ಸಿಂಪಲ್ ಇನ್ವೆಸ್ಟ್ ಮಾಡ್ಲಿಕ್ಕೇನಿಲ್ಲ, ವಿಡಿಯೋ ನೋಡ್ಬೇಕು. ವಿಡಿಯೋ ನೋಡಿ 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 ಕೊನೆಗೆ ಅವರದು ನಮ್ಮ ವ್ಯಾಲೆಟ್ ಅಲ್ಲಿ ದುಡ್ಡು ಬಂದಿರುತ್ತೆ, ವಾರದಿಂದ ವಾರಕ್ಕೆ ರಿಲೀಸ್ ಆಗುವಂಥದ್ದು. ಕೊನೆಗೆ ಅಪ್ಲಿಕೇಶನ್ ಇಲ್ಲ, ದುಡ್ಡು ಇಲ್ಲ, ಅವರಿಗೆ ಲಾಭ ಆಗುತ್ತೆ. ಹೇಗಂತ ಹೇಳಿದ್ರೆ ಪ್ಲೇಸ್ಟೋರ್ನವರು ಅವರಿಗೆ ದುಡ್ಡು ಕೊಡ್ತಾರೆ. ಪ್ಲೇಸ್ಟೋರಲ್ಲಿ ತುಂಬಾ ಜನ ಡೌನ್ಲೋಡ್ ಮಾಡ್ಕೊಂಡ್ರೆ, ಪ್ಲೇಸ್ಟೋರಲ್ಲಿ ನಮ್ಮ ಅವರ ಆ್ಯಪಲ್ಲಿ ನಾವು ಆ್ಯಡ್ ನೋಡಿದ್ರೆ ಅವರಿಗೆ ದುಡ್ಡು ಹೋಗುತ್ತೆ. ಆದ ಕಾರಣ ಅವರು ಈ ರೀತಿ ಎಲ್ಲ ಬೇರೆ ಬೇರೆ ವೇನಲ್ಲಿ ಬೇರೆ ಬೇರೆ ಪ್ಲಾನ್ ಮಾಡಿಕೊಂಡು ನಮ್ಮನ್ನು ಮೋಸ ಮಾಡುವವರು ಇರ್ತಾರೆ. ನಾನು ನಿಮ್ಮಲ್ಲಿ ನೆನಪಿಸುವುದಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಸುಲಭದಲ್ಲಿ ದುಡ್ಡು ಮಾಡುವಂತಹ ಯಾವುದೇ ಯೋಚನೆ ಇದ್ರೆ ಬಿಟ್ಬಿಡಿ, ಆಗುವುದೇ ಇಲ್ಲ. ಸ್ಮಾರ್ಟ್ ಆಗಿ ನೀವು ಥಿಂಕ್ ಮಾಡ್ಲಿಕ್ಕೆ ಹೋದ್ರೆ ದೊಡ್ಡದಾಗಿ ನೀವು ಬಲೆಗೆ ಬೀಳ್ತೀರಿ, ಮೋಸದ ಜಾಲಕ್ಕೆ ಬೀಳ್ತೀರಿ. ಅದಕ್ಕಿಂತ ನೀವು ಸ್ಮಾರ್ಟ್ ಆಗಿ ಯೋಚನೆ ಮಾಡೋದಿದ್ರೆ ನೀವೇನಾದ್ರೂ ಡಿಜಿಟಲ್ ಆಗಿ ಬೇರೆ ಬೇರೆ ಕಂಪನಿಯ ವರ್ಕ್ ಫ್ರಮ್ ಹೋಮ್ ಮಾಡ್ಕೊಳ್ಳಿ. ಈ ರೀತಿಯ ಟಾಸ್ಕ್ ಕಂಪ್ಲೀಟ್ ಮಾಡೋದಲ್ಲ ಅದು ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿದ್ರೆ. ಡಾಟಾ ಎಂಟ್ರಿ ಜಾಬ್ ಕೂಡ ಇರುತ್ತೆ, ಆದ್ರೆ ಡಾಟಾ ಎಂಟ್ರಿಯಲ್ಲಿ ಕೂಡ ಎರಡು ಟೈಪಲ್ಲಿ ಬರುತ್ತೆ, Scam ಬರುತ್ತೆ, ಜೆನ್ಯೂನ್ ಬರುತ್ತೆ. Scam ಅನ್ನು ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ. ಅದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಚೆನ್ನಾಗಿರುವಂತಹ ಕಂಟೆಂಟ್ ಏನಾದ್ರು ಡಾಟಾ ಎಂಟ್ರಿ ಸಿಕ್ಕಿದ್ರೆ ಓಕೆ ನಿಮ್ಗೆ. ಅದರಲ್ಲೂ ಕೂಡ ಅಷ್ಟೇ, ನಿಮ್ಗೆ ತುಂಬಾ ಕೊಡ್ತೀವಿ, ಹಾಗೆ ಮಾಡ್ತೀವಿ, ಈಗ ದಿನಕ್ಕೆ 500 ರೂಪಾಯಿ ದುಡಿಬಹುದು, ದಿನಕ್ಕೆ 2000 ದುಡಿಬಹುದು, ದಿನಕ್ಕೆ 4000 ದುಡಿಬಹುದು ಅಂತ ಹೇಳುವಂತ ಇರ್ತಾರೆ. ನಾನು ಕೆಲವಂಥದ್ದು ದಿನಕ್ಕೆ 4000 ದುಡಿಯುವುದಿದ್ರೆ ಅವ್ರು ನಿಮ್ಗೆ ಯಾಕೆ ಕೊಡ್ತಾರೆ? ಅವರು ಅವರಾಗೆ ಅವರ ಫ್ಯಾಮಿಲಿ ಮೆಂಬರ್ಸ್ಗೆ ಕೊಡೋದಿಲ್ವಾ? ದಿನಕ್ಕೆ 4000 ದುಡಿಲಿಕ್ಕೆ ಆಗೋದಿದ್ರೆ ಅಂತ ಆಪರ್ಚುನಿಟಿ ಇದ್ರೆ ನಿಮ್ಮನ್ನು ಯಾಕೆ ಅವರು ಉದ್ಧಾರ ಮಾಡ್ಬೇಕು? ಅವರ ಫ್ಯಾಮಿಲಿ ಮೆಂಬರ್ಸ್ ಅನ್ನು ಉದ್ಧಾರ ಮಾಡ್ಲಿಕ್ಕೆ ಅವರು ಹೋಗೋದಿಲ್ವಾ? ನಾವು ಅಷ್ಟು ಥಿಂಕ್ ಮಾಡಿದ್ರೆ ಸಾಕು, ಯಾರ್ದೋ ಮೋಸದ ಬಲೆಯಲ್ಲಿ ಬೀಳೋದು ಬೇಡ. ಆದಷ್ಟು ಜಾಗ್ರತೆ ವಹಿಸಿ. ಮೋಸ ಮಾಡುವವರು ಇದ್ದೇ ಇರ್ತಾರೆ, ನಾವು ಮೋಸ ಹೋಗುವವರೆಗೆ. ಆದ ಕಾರಣ ಆನ್ಲೈನ್ ಅಲ್ಲಿ ಮೋಸ ಹೋದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ದೊಡ್ಡ ದೊಡ್ಡವರು ಮೋಸ ಮಾಡಿದ್ರೆ ಸಿಕ್ಕಿ ಬೀಳೋದು ಕೂಡ ಇಲ್ಲ. ನೀವು ಯಾವುದೇ ಕಾರಣಕ್ಕೂ ಮೋಸ ಹೋಗಬೇಡಿ. ಸ್ವಲ್ಪ ಥಿಂಕ್ ಮಾಡಿಕೊಂಡು ಸ್ಟೆಪ್ ಅನ್ನ ಮುಂದೆ ಇಟ್ಟರೆ ಆರಾಮಾಗಿರ್ಬೋದು, ಇಲ್ಲ ಸೇಫ್ ಆಗಿರ್ಬೋದು. ಇಲ್ಲಾಂದ್ರೆ ನೀವು ಮೋಸ ಹೋಗಿ ನಿಮ್ಮ ಅಕೌಂಟ್ ಅನ್ನ ಇನ್ಯಾರೋ ಕೈಯಲ್ಲಿ ಕೊಡುವಂತಹ ಅವಸ್ಥೆ ಬರುತ್ತೆ. ಯಾರು ನಿಮ್ಮ ಅಕೌಂಟ್ ಅಲ್ಲಿ ಇರುವಂತಹ ಬ್ಯಾಲೆನ್ಸ್ ಕೂಡ ಝೀರೋ ಆಗುವಂತ ಚಾನ್ಸಸ್ ಇರುತ್ತೆ. ಆದ ಕಾರಣ ಯಾವುದೇ ಕಾರಣಕ್ಕೂ ಮೋಸ ಹೋಗಬೇಡಿ ಅಂತ ಹೇಳ್ತಾ, ನೀವೇನಾದ್ರೂ ಈ ರೀತಿ ಮೋಸ ಹೋಗಿದ್ರೆ ಎಷ್ಟು ಲಾಸ್ ಆಗಿದೆ ಅಂತ ಹೇಳೋದನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಯಾಕಂದ್ರೆ ನೀವು ಹಾಕುವಂತ ಪ್ರತಿಯೊಂದು ಕಮೆಂಟ್ ಕೂಡ ನಮ್ಮ ವೀಕ್ಷಕರಿಗೆ ಅತ್ಯಮೂಲ್ಯವಾಗಿರುತ್ತೆ. ಕೆಲವರು ಕಮೆಂಟ್ ನೋಡ್ಲಿಕ್ಕೆ ಬೇಕಾಗಿ ಬರುವಂತವರು ಅಂತ ಇರ್ತಾರೆ. ಯಾಕಂದ್ರೆ ಕಮೆಂಟ್ ಅಲ್ಲಿ ಕೆಲವರು ಪಾಸಿಟಿವ್ ಕಮೆಂಟ್ ಹಾಕುವವರು ಇರ್ತಾರೆ, ಕೆಲವರು ನೆಗೆಟಿವ್ ಕಮೆಂಟ್ ಹಾಕುವವರು ಇರ್ತಾರೆ, ಕೆಲವರು ನನಗೆ ಬೈಯುವವರು ಇರ್ತಾರೆ. ಅಂತವರಿಗೆ ಅಂತ ನನಗೆ ಬೈಯುವಂತದನ್ನು ನೋಡಿ ಖುಷಿ ಪಡ್ಲಿಕ್ಕೆ ಅಂತ ಹೇಳಿ ಬರುವಂತವರು ಕೆಲವರು ಇರ್ತಾರೆ, ಕಮೆಂಟ್ ಓದ್ಲಿಕ್ಕೆ ಅಂತ ಹೇಳಿ. ಅಂತವರಿಗೆಲ್ಲ ಎಲ್ರಿಗೂ ಶುಭ ಆಗ್ಲಿ ಅಂತ ಮಾತ್ರ ನಾನು ಹೇಳುವಂಥದ್ದು, ಬೇರೆ ಹೇಳಲಿಕ್ಕೆ ಇರೋದಿಲ್ಲ. ಆದ್ರೆ ಒಂದು ಸ್ಟೆಪ್ ಅನ್ನ ಯೋಚನೆ ಮಾಡಿಕೊಂಡು ಈ ರೀತಿಯ ಮೋಸದ ಬಲೆಯಿಂದ ಪಾರಾಗಿ ಅಂತ ಹೇಳ್ತಾ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಿದ್ರೆ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.